ಗುರುವಾರದ ಶುಭ ದಿನ. ಈ ದಿನ ಹಲವೆಡೆ ಭಗವಾನ್ ವಿಷ್ಣುವನ್ನು ಮತ್ತು ಹಲವೆಡೆ ಶ್ರೀ ಗುರು ರಾಘವೇಂದ್ರನನ್ನು ಪೂಜಿಸಲಾಗುತ್ತದೆ. ಗುರುವಾರ ರಾಯರನ್ನು ಪೂಜಿಸುವುದು ಹೇಗೆ? ಗುರುವಾರ ಈ ತಪ್ಪುಗಳನ್ನು ಎಂದಿಗೂ ಮಾಡದಿರಿ. ಗುರುವಾರದಂದು ಕೇವಲ ಭಗವಾನ್ ವಿಷ್ಣುವನ್ನು ಮಾತ್ರವಲ್ಲ, ಶ್ರೀ ಗುರು ರಾಘವೇಂದ್ರನನ್ನು ಕೂಡ ಹೆಚ್ಚಿನವರು ಪೂಜಿಸುತ್ತಾರೆ. ಗುರು ರಾಘವೇಂದ್ರನನ್ನು ಆರು ಗುರುವಾರಗಳವರೆಗೆ ಪೂಜಿಸಲಾಗುತ್ತದೆ. ಏಳನೇ ಗುರುವಾರದಂದು ಗುರುರಾಯರಿಗೆ ಅಂತಿಮ ಪೂಜೆಯನ್ನು ಮಾಡಿ ವಿಶೇಷ ಅರ್ಪಣೆಯನ್ನು ಮಾಡಲಾಗುತ್ತದೆ. ಗುರುವಾರದಂದು ರಾಘವೇಂದ್ರನನ್ನು ಪೂಜಿಸುವುದರಿಂದ ಕುಟುಂಬದಲ್ಲಿ ಶಾಂತಿ, ಸಂತೋಷ ಮತ್ತು ಆರೋಗ್ಯ ಪ್ರಾಪ್ತವಾಗುತ್ತದೆ. ಗುರುವಾರ ರಾಘವೇಂದ್ರ ಸ್ವಾಮಿಯವರ ಪೂಜಾ ವಿಧಾನ. ಒಂದು. ಗುರುವಾರದಂದು ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ಪೂಜೆಯ ಸ್ಥಳದಲ್ಲಿ ರಂಗೋಲಿಯನ್ನು ಹಾಕಿ. ಎರಡು. ರಂಗೋಲಿಯ ಮೇಲೆ ಮಣೆಯನ್ನು ಅಥವಾ ಪೂಜಾ ಟೇಬಲನ್ನು ಇಟ್ಟು ಅದರ ಮೇಲೆ ರಾಘವೇಂದ್ರ ಸ್ವಾಮಿಯ ಫೋಟೋ ಅಥವಾ ವಿಗ್ರಹವನ್ನು ಇಡಬೇಕು. ಮೂರು. ರಾಘವೇಂದ್ರ ಸ್ವಾಮಿಯ ವಿಗ್ರಹವನ್ನು ಸ್ವಚ್ಛಗೊಳಿಸಿದ ಬಳಿಕ ಶ್ರೀಗಂಧ ಮತ್ತು ಕುಂಕುಮವನ್ನು ವಿಗ್ರಹಕ್ಕೆ ಇಡಬೇಕು. ನಾಲ್ಕು. ನಂತರ ರಾಘವೇಂದ್ರ ಸ್ವಾಮಿಯ ಫೋಟೋಗೆ ತುಳಸಿ ಹಾರವನ್ನು ಮತ್ತು ಹೂವಿನ ಹಾರವನ್ನು ಹಾಕಬೇಕು. ರಾಘವೇಂದ್ರ ಸ್ವಾಮಿಯ ಪೂಜೆಯಲ್ಲಿ ತಪ್ಪದೆ ತುಳಸಿಯನ್ನು ಅಥವಾ ತುಳಸಿ ಹಾರವನ್ನು ತಪ್ಪದೆ ಉಪಯೋಗಿಸಬೇಕು. ಐದು. ತಾಜಾ ಹಣ್ಣುಗಳನ್ನು, ತೆಂಗಿನಕಾಯಿಯನ್ನು, ವೀಳ್ಯದೆಲೆಯನ್ನು ಅರ್ಪಿಸಬೇಕು. ರಾಘವೇಂದ್ರ ಸ್ವಾಮಿಯನ್ನು ಪೂಜಿಸುವ ಮುನ್ನ ಮೊದಲೊಂದಿಪನಾದ ವಿಘ್ನೇಶನನ್ನು ಪೂಜಿಸಬೇಕು. ಆರು. ರಾಘವೇಂದ್ರ ಸ್ವಾಮಿಗೆ ಧೂಪ ದೀಪವನ್ನು ಬೆಳಗಿ ನೈವೇದ್ಯವನ್ನು ಅರ್ಪಿಸಿ ನಂತರ ಹನ್ನೊಂದು ಪ್ರದಕ್ಷಿಣೆಯನ್ನು ಹಾಕಬೇಕು. ರಾಘವೇಂದ್ರ ಸ್ವಾಮಿಗೆ ಹನ್ನೊಂದು ಪ್ರದಕ್ಷಿಣೆಯನ್ನು ಹಾಕುವಾಗ ಈ ಮಂತ್ರವನ್ನು ತಪ್ಪದೆ ಪಠಿಸಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಧನ್ಯವಾದಗಳು.